ಹಾಯ್ ಎಲ್ರಿಗೂ ನಮಸ್ಕಾರ, welcome back our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. I think voice ಕೇಳಿಸ್ತಿದೆ ಅಂತ ಅನ್ಕೊತೀನಿ. ಸೊ ಇವತ್ತು ಮೈಕ್ ತೊಗೊಬಂದಿಲ್ಲ, ಮನೇಲಿದೆ. ನಾವು ಇವತ್ತು ಟೆಂಪಲ್ಗೆ ಹೋಗಿದ್ವಿ. ಸೊ ಆನ್ the way ಬರ್ತಾ, ಸಾರಿ ಆನ್ the way ಹೋಗ್ತಾ ಜಾನಪದ ನೋ ಲೋಕ ನೋಡೋಣ ಅಂತ ಬಂದ್ವಿ. ಎಲ್ಲರೂ ನೋಡಿರ್ತೀರಾ ಅನ್ಕೊತೀನಿ. ಚನ್ನಪಟ್ಟಣದಲ್ಲಿರೋದು, ಅಲ್ಲ ಸಾರಿ ರಾಮನಗರ್, ಚನ್ ಚನ್ನಪಟ್ಟಣ ಹೈವೇ ರಾಮನಗರ್.
ಚನ್ನಪಟ್ಟಣ ಬಿಟ್ಟು ಒಂದು ಕಿಲೋಮೀಟರ್ ಅಷ್ಟೇ.
ಹಾಂ ಅಷ್ಟೇ, ಒಂದು ಕಿಲೋಮೀಟರಾ ಇನ್ನೂ ಜಾಸ್ತಿ ಇದೆ ಅನ್ಸುತ್ತೆ.
ಹ್ಞೂ,
ರಾಮನಗರ್ ಜಾನಪದ ಲೋಕದಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಏನೇನಿದೆ ಅಂತ ನೋ ನೋಡೋಣ. ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ ಹೇಗಿದೆ ಏನು ಅಂತೆಲ್ಲ ಫೋಟೋ ಹಾಕ್ತಾಯಿದ್ರು. ಸೊ ಇವತ್ತು ನಾನು ಲೈವಾಗಿ ನೋಡೋಣ ಅಂತ ಬಂದಿದ್ದೀನಿ. ಸೊ ಓಕೆ ಬನ್ನಿ,
ಇವತ್ತೇನೇ ಏನೇನಿದೆ ಅಂತ ಎಲ್ಲ ಟೋಟಲ್ ತೋರಿಸ್ಕೊಡ್ತೀವಿ ನಿಮ್ಗೆ.
ಓಕೆನಾ?
ಓಕೆ, ನಾವಿವಾಗ ಎಂಟ್ರಿ ಆಗ್ತಿದ್ದೀವಿ. ಫ್ರಂಟಲ್ಲಿ ಈ ಥರ ಹಾಕಿದ್ದಾರೆ ಸ್ವಾಗತ ಮಂಟಪ ಅಂತ ಹೇಳಿ, ಕರ್ನಾಟಕ ಜಾನಪದ ಸಂಸ್ಕೃತಿ ಅಂತ ಹೇಳಿ. ಇವಾಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಓಕೆ, ಇವಾಗ ನೀವು ಎಂಟ್ರಿ ಆಗ್ತಾ ಇದ್ದಂಗೆ ರೈಟ್ ಸೈಡ್ಗೆ ಇದೊಂದು ಮ್ಯಾಪ್ ಹಾಕಿದ್ದಾರೆ ಜಾನಪದ ಲೋಕ ಅಂತೇಳಿ. ಈ ಮ್ಯಾಪ್ ಪ್ರಕಾರ ಹೋದರೆ ಪ್ರತಿಯೊಂದು ಪ್ಲೇಸನ್ನು ನೀವು ಚೆನ್ನಾಗಿ ನೋಡ್ಬೋದು. ಯಾಕಂದರೆ ಎಲ್ ಎಲ್ರಿಗೂ ಗೊತ್ತಿರಲ್ಲ, ಫಸ್ಟ್ ಟೈಮ್ ಹೋಗೋರಿಗೆ ಎಲ್ಲೆಲ್ಲಿ ಏನಿದೆ ಗೊತ್ತಿರಲ್ಲ. ಸೊ ಈ ಮ್ಯಾಪ್ ಪ್ರಕಾರ ಹೋದರೆ ಪ್ರತಿಯೊಂದನ್ನು ನೀವು ನೋಡ್ಬೋದು. ಓಕೆ, ಇವಾಗ ಇದನ್ನ ನೋಡ್ಕೊಂಡು ಮುಂದೆ ಹೋಗ್ತಾ ಇದನ್ನ ನೋಡ್ಬೋದು ನೀವು. ಇದು ಕಾಂತಾರ ಮೂವಿಯಲ್ಲಿ ರೀಸೆಂಟಾಗಿ ನೀವು ನೋಡಿರ್ತೀರಾ.
ಹಳೆ ವಸ್ತುಗಳು, ಹಳೆ ಕಾಲದ.
ಹಾಗೆ ನೀವು ಮ್ಯೂಸಿಯಂ ಒಳಗಡೆ ಬಂದರೆ ಪ್ರತಿಯೊಂದು ರೂಮಲ್ಲೂ ತುಂಬ ಹಳೇ ಕಾಲದಲ್ಲಿ ನಾವು ಯೂಸ್ ಮಾಡ್ತಿದ್ದಂಥ ವಸ್ತುಗಳು ತುಂಬ ಇದೆ, ತುಂಬ ನೋಡ್ಬೋದು. ಈಗಿನ ಮಕ್ಕಳಿಗೆ ಇದೆಲ್ಲ ಯಾವುದೂ ಗೊತ್ತಿಲ್ಲ. ಸೊ ಇಲ್ಲಿ ಕರ್ಕೊಂಡು ಬಂದರೆ ಪ್ರತಿಯೊಂದ್ರ ಬಗ್ಗೆನೂ ಅವರು ಎಕ್ಸ್ಪ್ಲನೇಷನ್ ಮಾಡ್ತಾರೆ. ಸೊ ನೀವು ಅದರಿಂದ ತುಂಬಾ ತಿಳ್ಕೊಬೋದು. ನಿಮ್ಮ ನೀವು ಅಷ್ಟೇ, ನಿಮ್ಮ ಮಕ್ಕಳು ಅಷ್ಟೇ, ಯಾರು ಬೇಕಾದರೂ ತುಂಬ ತಿಳ್ಕೊಬೋದು. ಬಟ್ ಇದರಲ್ಲಿ ನಾವು ಕೆಲವೊಂದು ನೋಡೇ ಇಲ್ಲ, ಯಾಕಂದರೆ ಅಷ್ಟು ಹಳೆ ಕಾಲದಿದೆ. ಕೆಲವೊಂದು ನಾವು ನೋಡಿದ್ದೀವಿ. ಸೊ ಅದೆಲ್ಲ ಬಿಟ್ಟರೆ ಇನ್ನೂ ಕೆಲವೊಂದು ನಾವು ನೋಡೇ ಇಲ್ಲ. ಇದೆಲ್ಲ ನೋಡ್ತಾ ಇದ್ದೀರಲ್ವ, ನಾವು ಹಳೆ ಕಾಲದಲ್ಲಿ ಇದ್ದಿದ್ದಂಥ ಕಲ್ಲುಗಳು, ರುಬ್ಬೋ ಕಲ್ಲಾಗಿರ್ಬೋದು, ಮತ್ತು ಪ್ರತಿಯೊಂದು ನೀವು ಇಲ್ಲಿ ನೋಡ್ಬೋದು. ಇವಾಗ ಇದು ನೀವು ನೋಡ್ತಾ ಇರೋದಂಥದ್ದು ಮಲೆನಾಡು ಸೈಡಲ್ಲಿ ಮನೆಗಳು ಹೇಗಿದೆ ಅಂತ ಹೇಳಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬ ಖುಷಿಯಾಗುತ್ತೆ ಇದನ್ನು ನೋಡಿದ್ರೆ ಒಂಥರ. ಅಲ್ಲಿ ಎರಡು ಕುರಿ ಇದೆ, ಹಾಗೆ ಒಬ್ಬ ಮನುಷ್ಯ, ಒಬ್ಬ ಅಜ್ಜಿ, ಮತ್ತು ಇದು ಬಂದು ಇಲ್ಲಿ ಕೋಳಿ ಇದೆ. ಹಾಗೆ ಇವರು ಕಟ್ಟಿಗೆನ ಹೊಡಿತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಇದೆಲ್ಲನೆಲ್ಲ ಮುಗಿಸ್ಕೊಂಬಂದರೆ ಇಲ್ಲಿ ಯಾವ್ಯಾವ ಸೈಡ್ ಯಾವ್ಯಾವ ಥರ ಕುಣಿತಗಳನ್ನ ಮಾಡ್ತಿದ್ರು ಅಂತ ತೋರಿಸ್ತಾರೆ. ಅದೆಲ್ಲ ನೋಡ್ಕೊಂಡು ನಾವಿವಾಗ ಬಂದಿರೋದು ಬೋಟಿಂಗ್ ಜಾಗಕ್ಕೆ. ತುಂಬಾ ಮಳೆ ಬರ್ತಿದೆ.
ತುಂಬ ಚೆನ್ನಾಗಿದೆ, ಮಳೆ ಬರ್ತಾ ಇದೆ, ಚಿಕ್ಕ ಚಿಕ್ಕ ಹನಿಗಳು, ಚೆನ್ನಾಗಿದೆ. ಬನ್ನಿ ಒಂದ್ಸಲ ಎಲ್ಲರೂ, ಯಾರು ನೋಡಿಲ್ಲ ಅವ್ರು ಬನ್ನಿ.
ಸೊ ಇದು ಬಂದರೆ ನೇಗಿಲಿಂದ ಹೊಲನ ಉಳ್ತಾ ಇರೋದು, ಅಂದರೆ ಉಳುಮೆ ಮಾಡೋದು ಅಂತ ಹೇಳ್ತಾರಲ್ವ ಅದು. ಇನ್ನು ಅದ್ರ ಪಕ್ಕದಲ್ಲೇ ನಿಮಗೆ ಬೋಟಿಂಗ್ ಇರೋದು. ದೊಡ್ಡವ್ರಿಗೆ ನಲ್ವತ್ತು ರೂಪಾಯಿ ಆಗುತ್ತೆ, ಚಿಕ್ಕವ್ರಿಗೆ ಇಪ್ಪತ್ತು ರೂಪಾಯಿ ಮಾತ್ರ.
ಮುದ್ದು ಮುದ್ದಾಗಿವು ಬಾತ್ಕೋಳಿಗಳು. ಮಕ್ಕಳು ಮಾತ್ರ ಸಖತ್ ಎಂಜಾಯ್ ಮಾಡ್ತಾರೆ. ಈ ಎಂಜಾಯ್ಮೆಂಟ್ ಅಂತೂ
ಹಾಗೆ ಇಲ್ಲಿ ಬಂದರೆ ಬೀಸು ಕಂಸಾಳೆ ಅಂತ, ಇದನ್ನೆಲ್ಲ ಯಾರು ನೋಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹಳೆ ಕಾಲದಲ್ಲೆಲ್ಲ ಗಾಡಿಗಳೆಲ್ಲ ಇರ್ತಾ ಇರಲಿಲ್ಲ. ಫಸ್ಟ್ ಗಾಡಿ ಅಂತ ಹೇಳಿದ್ರೆ ಅದು ಇದೆ ಅಂತ ಹೇಳ್ಬೋದು, ಎತ್ತಿನ ಗಾಡಿ. ಸೊ ಇದಕ್ಕೆ ಹಸುನ ಕಟ್ಕೊಂಡು ಒಂದೂರಿಂದ ಇನ್ನೊಂದೂರಿಗೆ ಹೋಗ್ತಾ ಇದ್ರು. ಇದು ಬಂದು ಕರ್ಗ, ಪ್ರತಿಯೊಂದು ಊರಲ್ಲೂ ಮಾಡ್ತಾರೆ. ಹಾಗೆ ಇದಂತೂ ತುಂಬಾನೇ ಚೆನ್ನಾಗಿತ್ತು ಗಿರಿಜನ ಲೋಕ.
ಅದೇ ನಾಯಿ ಮರಿ ನೋಡಿ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಅಲ್ಲ.
ಓಕೆ, ಇವಾಗ ಜೇನು ಕುರುಬರು ವಾಸ ಮಾಡ್ತಿದ್ದಂಥ ಮನೆ ಹೇಗಿದೆ ಅಂತ ನೋಡೋಕ್ಕೆ ನಾವು ಒಳಗಡೆ ಬಂದಿದ್ದೀವಿ. ಇದ್ರ ಬಗ್ಗೆ ಪ್ರತಿಯೊಂದು ವಿಷಯನೂ ನಿಮಗೆ ಗೈಡು ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತಾರೆ, ಅವ್ರು ಹೇಳೋದನ್ನ ಕೇಳಿ.
ಇದು
ಇದು ಅಡಿಗೆ ಮನೆ.
ಸಖತ್ತಾಗಿದೆ ಅಲ್ವಾ? ನೋಡಿ ಅಮ್ಮ ಕೂತಿರೋದು.
ಸರ್, ಇದೆಲ್ಲ ಜೇನು ಕುರುಬ ಅಂದ್ರೆ ಮೈಸೂರು, ಚಾಮರಾಜನಗರ, ಬಿಳಿಮಲೆ ಬೆಟ್ಟ.
ಇದು ಜೇನು ಕುರುಬರ ಮನೆ ಹಳೆ ಕಾಲದಲ್ಲಿ ಯಾವ
ಇವರು ಆನೆಯ
ಹಾಂ ಹಾಂ ಹಾಂ
ಥರ ಇತ್ತಂತ.
ಪಳಗಿಸ್ಕೊಂಡು ಆನೆ ಮೌತನೇ ಜೇನು ಕುರುಬರು ಅಂತಾರೆ. ಮೌತರು ಆನೆ ಜೊತೆ ಪಳಗಿರ್ತಾರೆ.
ಹಾಂ ಹಾಂ
ಮೈಸೂರು ದಸರಾಗೂ ಸುಧಾ ಅವರೇ ಕರ್ಕೊಂಡು ಹೋಗ್ತಾರೆ ಮೌತರು.
ಹಾಂ ಹಾಂ.
ಅವರು ಹೋಗಿ ಸೊಂಡ ಮೇಲೆ ಕೂತ್ಕೊತಾರೆ, ತಗೊಂಡು ಮರದ ಮೇಲೆ ಬಿಡ್ತದೆ. ಇಲ್ಲಿ ಹೋಗಿ ಹಾಕೊಂಡು ಜೇನುತುಪ್ಪ ಬಿಡ್ತಾರೆ.
ಓಹೋ, ಆನೆ ಜೊತೆ ಬಳ ಪಳಗ್ತಾರಂದ್ರೆ ಅವ್ರು ದೊಡ್ಡವರೇ ಬಿಡಿ.
ಮೌತರನ್ನೇ ಜೇನು ಕುರುಬರು ಅಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಗೆಲ್ಲ ಈಚು ಚಾಪೆ ಮಳೆಗಾಲಕ್ಕೂ ಸರಿ ಬೇಸಿಗೆಗೂ ಸರಿ ಹಾಸ್ಕೊಂಡ್ಬಿಟ್ಟು ಮನಿಕೊಂಡ್ಬಿಟ್ರೆ ತಂಪು ತಣ್ಣಗಿರ್ತದೆ ಸರ್.
ಹಾಂ, ಮಲ್ಕೊಂಡು ತಣ್ಣಗಿರ್ತದೆ.
ಆಗ ಫಾರೆಸ್ಟ್ ಅಲ್ಲಿ ಎಷ್ಟು ಬೇಕಷ್ಟು ಮರಗಳು ಸುತ್ತ ಕಿತ್ಕೊಂಡ್ಬಂದು ಹಾಕತ್ತಿದ್ರು.
ಮಹದೇಶ್ವರ ಇದ್ರಲ್ಲಿ ಇಲ್ವೇನಯ್ಯ?
ಇದು ಮರದ ಕಿತ್ಕೊಂಡ್ಬಂದಿದ್ರು, ಸಿಮೆಂಟ್ ಅಲ್ಲಿ ಮಾಡಿದ್ವಿ ಇವೆಲ್ಲ.
ಹಾಂ, ಅದೇ ಅದೇ ಅದೇ
ಇದೆಲ್ಲ ಮಂಚಗಳಿಗೆ ಮಾಡ್ಕೊತಾರೆ. ಇದೆ ಬಿದಿರುಗಳು ಹಾಕೊಂಡು ಮಂಚ ಮಾಡ್ಕೊಳ್ಳೋದಿಕ್ಕೆ.
ಅದೇ
ಇದೆಲ್ಲ ಕರ್ಜದ ಗೂಡು. ಕರ್ಜ ಅಂದ್ರೆ ಹೆಗ್ಗಣಜ ಅಂತ ಬರ್ತಾರೆ, ಅದನ್ನ ಗೂಡು.
ಅದೇ ದಪ್ಪ ದಪ್ಪ.
ಕಟ್ಟಬೇಕಂದ್ರೆ ಎರಡು ವರ್ಷ ತಗೊಂಡಿದೆ ಹೆಗ್ಗಣಜದ ಗೂಡು ಸರ್.
ಹಾಂ. ಹ್ಞೂ ಹ್ಞೂ.
ಅವರು ಬೇಟೆ ಮಾಡಕ್ ಹೋಗ್ತಾರೆ. ಈ ಕಡೆ ಒಂದ್ ಐದು ಜನ, ಆ ಕಡೆ ಒಂದ್ ಐದು ಜನ ಬೇಟೆ ಮಾಡಕ್ ಹೋಗ್ತಾರೆ. ಯಾರು ಬೇಟೆ ಮಾಡ್ಕೊ ಬರ್ತಾರೆ ವಿನ್ನಾಗೆ ಸೊಪ್ಪು ಹಾಕೊಂಡು ಕುಣಿತ ಮಾಡ್ತಾರೆ. ಬೇಟೆ ಮಾಡಿದ್ವಿ ಅಂತ ಕುಣಿತ ಮಾಡೋದು.
Okay okay.
ಇದೆಲ್ಲ ಅಡಿಗೆ ಮನೆ. ಸೌದಿಗೆ ಅಡಿಗೆ ಮಾಡೋದಕ್ಕೆ ಆಗಿಂದೆ ಒಂದ್ ಮಣ್ಣು ಮಡಿಕೆ ತುಂಬಾ ಭತ್ತ ಕೊಟ್ರೆ ಎರಡು ಮಡಿಕೆ ಮೂರು ಮಡಿಕೆ ಕೊಡ್ತಾರೆ ಆಗಿಂದೆ.
ಹಾಂ ಹಾಂ
ತಂಗಿ ಮನೇಲಿ ಇರ್ತಾರೆ.
ಹಾಂ
ಅಂದಿರ್ ಅಂದಿರ್ ಎರಡು ವರ್ಷ ಮೂರು ವರ್ಷ ಬರ್ತಾರೆ ಸೈಕಲ್ ತುಳ್ಕೊ ತಂಗಿ ನೋಡಕ್ಕೆ. ಸ್ಕೂಟ್ರ್ ಇಲ್ಲ, ಕಾರ್ ಇಲ್ಲ, ಮೊಬೈಲ್ ಇಲ್ಲ.
ಹಾಂ
ಸೈಕಲ್ ತಂದೆ ಆಚೆ ನಿಲ್ಸ್ಬಿಟ್ಟು ತಂಗಿ ಚೊಮ್ಮ ನೀರು ತಗೊಂಡೋಗಿ ಕಾಲಕೈ ನೀರು ಕೊಟ್ಟು ಬಗ್ಬಾಣ ತಲೆ ಹೊಡಿತದೆ ಅಂತಾರೆ. ವಾಸ್ಕಲ್ ತೊಂಡೆ ಇರ್ತದೆ.
ಹಾಂ
ನಿನ್ಗೆ ತಲೆ ಹೊಡೆದ್ಬಿಟ್ರೆ ನನಗೂ ನೋವಾಯ್ತದೆ ಬಗ್ಬಾಣ ಅಂತಾರೆ ತಂಗಿ.
ಹಾಂ
ಒಳಗಡೆ ಬಂದಿಟ್ಕೆ ಚೇರು ಟೇಬಲ್ ಕೂತ್ಕೊಂಡ ಜಗಲಿ ಕಟ್ಟೆ ಮೇಲೆ ಅಂತ ಕುಣಿಸ್ತಾರೆ. ಜಗಲಿ ಕಟ್ಟೆ ಇದೆ, ಜಗಲಿ ಕಟ್ಟೆ.
ಹಾಂ, ಜಗ್ಲಿಕಟ್ಟೆ.
ಮುದ್ದೆ ಮಾಡಿದೀನಿ ಊಟ ಮಾಡ ಅಂತಾರೆ. ಮಸೊಪ್ಪು ಬೆರಸೊಪ್ಪು ಇಟ್ಕೊಂಡ್ಬಂದು ಮಸೊಪ್ಪು ಮಾಡಿ ಮುದ್ದೆ ಕೊಡ್ತಾರೆ, ಊಟ ಮಾಡ್ತಾರೆ. ಮುದ್ದೆ ಊಟ ಮಾಡೈತೆ ಅನ್ನ ಹಾಕ ಅಂತ ಕೇಳ್ತಾರೆ. ಅನ್ನ ಇಲ್ಲ ಕಣ, ಹಬ್ಬ ಮಾಡಿದಾಗ ಅನ್ನ ಮಾಡ್ತೀವಿ, ಹಬ್ಬದಲ್ಲಿ ಮಾತ್ರ ಅನ್ನ ರೈಸ್.
ಓಕೆ.
ಅಟ್ಗೋಡಿ ಅಟ್ಗೋಡೆ ಮೇಲೆ ದೀಪಟ್ಟೆ ಈ ಕಡೆ ಕಾಣ್ಬೇಕು, ಆ ಕಡೆ ಕಾಣ್ಬೇಕು. ಪಟೇಲ್ ರೈಸ್ ಮಾಡಿ ಅಟ್ಗೋಡೆ ಮೇಲೆ ದೀಪಟ್ಟೆ ಹೇಳ್ತಿಲ್ಲ, ಇತ್ತ ಹೇಳ್ತಿಲ್ಲ, ಅತ್ತ ಹೇಳ್ತಿಲ್ಲ, ಒಂದ್ ಕಡೆ ಮಾತಾಡುವಂತ ಗಾದಿ.
ಓ, ಅದಕ್ಕೆ.
ಅದಕ್ಕೆ ಅಡ್ಗೋಡೆ ಮೇಲೆ ದೀಪಟ್ಟೆಂಗೆ ಅಂತ ಹೇಳೋದು ಸರ್.
ಹಾಂ, ಸರಿ.
ಇದೆಲ್ಲ ಸ್ಟೋರ್ ರೂಮು, ಅದೆಲ್ಲ ಅಡಿಗೆ ಮನೆ. ಇದು ಅಟ್ಟದ ಮೇಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ತೆಂಗಿನಕಾಯಿ ಎಲ್ಲ ಇಟ್ಕೊತಾರೆ ಸರ್. ಆ ಸೋರೆಕಾಯಿನ ಬುಳ್ಳೆಯನ್ನು ಅಲ್ಲಾಡಿಸಿ ಆರಾಧನೆ ಅಂತ ಮೈ ಮೇಲೆ ಆವಾದನೆ ದೇವ್ರು ತಗೊಳ್ಳೋದು, ದೇವ್ರು ಕರ್ಸ್ಕೊಳ್ಳೋದು.
ಹ್ಞೂ ಹ್ಞೂ.
ಈ ಕಡೆ ಈ ಕಡೆ ಎಲ್ಲ ಬೇಟೆ ಮಾಡ್ಕೊಡ್ತಾರೆ, ಪಕ್ಷಿ ಹೊಡಿದು, ಜಿಂಕೆ ಹೊಡಿದು. ಅವರು ಒರಿಜಿನಲ್ ಬಿದಿರುಗಳನ್ನೇ ಹಾಕೊಂಡು ಗೋಡೆಗೆ ರೆಡಿ ಮಾಡ್ಕೊತಾರೆ.
ಹಾಂ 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 ಹಾಂ
ನಾವೆಲ್ಲ ಸಿಮೆಂಟ್ ಅಲ್ಲೇ ಮಾಡಿ ತೋರಿಸಿದೀವಿ ಸರ್. ಇವರೆಲ್ಲ ಐದು ಜನ ಗಂಡು ಮಕ್ಕಳು, ಒಬ್ಳೆ ಮಕ್ಕಳು ಬೇಟೆ ಮಾಡಕ್ ಹೋಗ್ತಾರೆ, ಜಿಂಕೆ ಹೊಡಿದು, ಮಲ ಹೊಡಿದು.
ಹಾಂ ಹಾಂ.
ಅವರು ಬೆಳಿಗ್ಗೆ ಹೊತ್ತು ಬೆಂಕಿ ಕೈಕೊಂಡು ಬೇಟೆ ಮಾಡಕ್ ಹೋಗ್ತಾರೆ. ಅದು ಬಳ್ಳು ನಾಯಿ ಅಂತ. ಕಡಲೋಗಿ ಜಿಂಕೆ ಹಿಡ್ಕೊ ಬರ್ತದೆ, ಹಿಡ್ಕೊಂಡ್ ಕೊಟ್ರೆ ಅರ್ಧ ಭಾಗ ನಾಯಿಗೆ ಹಾಕ್ತಾರೆ, ಅರ್ಧ ಭಾಗ ಅವ್ರು ತಗೋತಾರೆ.
ಓ, ಬೆಳ್ಳು.
ಅದಕ್ಕೆ ಬಳ್ಳು ನಾಯಿ, ಬೇಟೆ ನಾಯಿ ಅಂತ ಸರ್.
ಬಳ್ಳು ನಾಯಿ.
ಇದೆಲ್ಲ ಗೆಣಸಿನ ಎತ್ತನ ಗಾಡಿಲಿ ಗೆಣಸು ತುಂಬ್ಕೊ ಬಂದ್ರೆ ಒಂದ್ ಬುಟ್ಟಿ ತುಂಬಾ ಭತ್ತ ಕೊಟ್ರೆ ಒಂದ್ ಬುಟ್ಟಿ ತುಂಬಾ ಗೆಣಸು ಕೊಡೋರು. ಇದೇನೇ ಗೆಣಸು ಮಾತ್ರ ಐದಾರು ಕೊಟ್ಟಿಲ್ಲ, ಭತ್ತ ಮಾತ್ರ ಬುಟ್ಟಿ ತುಂಬ ಭತ್ತ ಹಿಡ್ಕತ್ತದೆ, ಗೆಣಸು ಹಿಡಿಯಲ್ಲ ಬುಟ್ಟಿ. ಇದು ಗೊಂಡ್ರು ಅಂತ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ. ಆ ಸಮುದ್ರದ ತೀರದ ಬೆಟ್ಟ ಮಧ್ಯ ಸೆಂಟ್ರಲ್ಲಿ ಅಡಿಕೆ ತೋಟ, ಬಾಳೆ ತೋಟ ಹಾಕತ್ತಾರೆ. ಕೃಷಿ ವ್ಯವಸಾಯ. ಫಸ್ಟ್ ಅವರು ತುಳಸಿ ಕಟ್ಟೆಗೆ ಪೂಜೆ, ತುಳಸಿ ಕಡೆ ಪೂಜೆ ಮಾಡಿ ತಾರಸೆ ಗುಡಿಸಿ ಎಲ್ಲ ಅಡಿಗೆ ಮಾಡಿ ಖಾರ ಹರಿದು ಪಾಪ ಮನ್ಸ್ಕೊಂಡಿರ್ತಾರೆ, ರಾಗಿ ಬೀಸ್ತಾ ಇರ್ತಾರೆ. ಗಂಡು ಮಕ್ಳು ಡಕ್ಕೆ ಕುಣಿತಾರೆ, ಹೆಣ್ಣು ಮಕ್ಳು ರಾಗಿ ಬೇಯಿಸೋದು. ಮನೆ ಮುಂದೆ ಕಣ ಇರ್ತದೆ. ಒಂದು ಹತ್ತು ವರ್ಷದ ಹಿಂದೆ ಭತ್ತನ ಸುದ್ದ ಬೆಳೀತಾರೆ, ಕಣ ಮಾಡ್ಕೊಂಡಿರ್ತದೆ ಮೇಳಿ ಅಂತ ಸರ್. ಇದು ಒರಿಜಿನಲ್ ಕೋತಿ ಚರ್ಮ ಹಾಕೊಂಡು ರೆಡಿ ಮಾಡ್ಕೊಂಡಿರ್ತಾರೆ. ಚರ್ಮ ಸಿಮೆಂಟ್ ಎಲ್ಲ ಮಾಡಿದ್ವಿ.
ಇಲ್ಲಿ ಅತ್ತೆ ಮನೆಗಿರ್ತಾರೆ, ಮೊಮ್ಮಗನ ಮನ್ಸ್ಕೊಂಡು ಸೊಸೆದಿರ್ ರಾಗಿ ಬೀಸ್ತಾ ಇರ್ತಾರೆ. ಈಗ ಸೊಸೆದಿರ್ ಮನೆ ಕೊಳ್ದು ಅತ್ತೆ ರಾಗಿ ಬೀಸ್ಬೇಕು.
ಇವಾಗಿರೋ ಜನ್ರೇಷನ್.
ಇದೆ ಇದೆಲ್ಲ ಸ್ನಾನ ಮನೆ ಎಲ್ಲ ಹೊರಗಡೆ ಹಳ್ಳ ಬತ್ತದ, ಹಳದಿ ನೀರು ಹೊತ್ಕೊಂಡ್ಬಂದು ಪಾಪಕ್ಕೆಲ್ಲ ಸ್ನಾನ ಮಾಡಿಸೋದು.
ಓ ಮೀನಿಂಗ್ ಅಲ್ಲಿ
ಮನೆ ಮುಂದೆ ಕೋಳಿ ಸಾಕಿರ್ತಾರೆ, ನೂರೈವತ್ತು ಇನ್ನೂರು ಕೋಳಿ ಇರ್ತವೆ. ಅತ್ತೆದಿರು ಅಳಿದಿರು ಬಂದ್ರೆ ಇರ್ಮಗ ಒಂದ್ ಕೋಳಿ ಕುಯ್ಯುವ ಅಂತಾರೆ. ಮಗ ಇರ್ಮಗ ಒಂದ್ ಕೋಳಿ ಕುಯ್ಯುವ ಹೊಂಟ ಬೇಡ ಅಂತಾರೆ. ಅಳಿಮಯ್ಯ ಹಳೆ ಹೌದು ಹೋಗಿ.
ಇವಾಗೆಲ್ಲ ರೆಡಿಮೇಡ್ ಚಿಕನ್.
ಇದು ನಾಲ್ಕೊಂಬತ್ತು ತೊಟ್ಟಿ ಮನೆ ಅಂತ ಒಟ್ಟಿಗೆ ಫ್ಯಾಮಿಲಿ ಇರ್ತಾರೆ, ಜೈನ್ ಫ್ಯಾಮಿಲಿ, ಒಟ್ಟಿಗೆ ಕುಟುಂಬ. ಸರಿ, ಇದು ಅಡಿಗೆ ಮನೆಗೆ ಮೋಟ್ಕೋಡೆ ಅಂತಾರೆ. ಓಪನ್ ಕಿಚನ್ ಅಡಿಗೆ ಮನೆ ಮೋಟ್ಕೋಡೆ, ಓಪನ್ ಕಿಚನ್ ಅಡಿಗೆ ಮನೆಗೆ ಮೋಟ್ಕೋಡೆ ಅಂತ ಕರೀತಾರೆ.
ಹ್ಮ್
ಇಲ್ಲಿ ನಿಂತ್ಕೊಂಡು ಏನಕ್ಕ ಮಾಡ್ತಿದ್ದೆ, ಅನ್ನ ಮಾಡ್ತೇವೆ, ಸಾಂಬಾರ್ ಮಾಡ್ತೇವೆ, ಮುದ್ದೆ ಮಾಡ್ತೇವೆ ಕೇಳಿದ್ರೆ ಓಪನ್ ಕಿಚನ್ ಅಡಿಗೆ ಮನೆ. ಇದು ಬೆಡ್ರೂಮ್. ಅದಕ್ಕೆ ಅಡ್ಬಡೆ ಇದು ಹೈಟ್ ಆಗಿರ್ತದೆ. ಅಡ್ಬಡೆ ಅಡ್ಡದ ಮೇಲೆಲ್ಲ ಅಡಿಕೆ ಕಾಯಿ ಬಾಳೆಗೊನೆಲ್ಲ ಇಟ್ಕೋತಾರೆ ಸರ್. ಅದೆಲ್ಲ ಅಲ್ಲಿಂದ ವಾರಕ್ಕೊಂದ್ಸರಿ ಸಗಣಿ ಹಾಕಂತ ಅರ್ಸೋದು. ಅದೇ ತರ ರಫ್ತಾರ್ ತರ ಮಾಡಿದ್ವಿ ಸರ್. ವಾರ ಬತ್ತು ಅಂದ್ರೆ ಸೋಮವಾರ ಶನಿವಾರ ಬತ್ತು ಅಂದ್ರೆ ತಾರತೆ ಗುಡಿಸಿ ರೆಡಿ ಮಾಡ್ಕೊಳ್ಳೋದು. ಇವರೆಲ್ಲ ಒಟ್ಟಿಗೆ ಫ್ಯಾಮಿಲಿ, ಜೈನ್ ಫ್ಯಾಮಿಲಿ, ಒಟ್ಟಿಗೆ ಕುಟುಂಬ. ಅಷ್ಟು ಜನ ಇರ್ತಾರೆ ಈ ಮನೇಲಿ, ಗೊಟ್ರ ಮನೇಲಿ. ಅವರು ಅಡಿಕೆಕಾಯಿ ಕೃಷಿ ಮಾಡ್ಕೊಂಡ್ಬಂದು ಆಡು ಹೇಳೋದು, ಕುಣಿತ ಮಾಡೋದು. ಮಣ್ಣಿನ ಗೋಡೆ ಹುಲ್ಲಿನ ಮನೆ ಇರ್ತದೆ, ನಾವು ಹಂಚ ಹಾಕೊಂಡಿದೀವಿ. ಇವರು ಭತ್ತನೇ ಬೆಳೀತಾರೆ. ಮಳೆ ಹೊಂಟೈತದೆ, ಬೆಟ್ಟದ ನೀರು ಬರ್ತದೆ, ಮೂರು ತಿಂಗಳು ಭತ್ತ ಬೆಳ್ಕೊತಾ ಇರ್ತಾರೆ. ಮಲ್ನಾಡ್ ಕಡೆ ಮುತ್ಕುದಿಲೆ, ಕೊಡಗು ಕಡೆ ತೆಂಗಿನಗರಿ, ಹುಬ್ಳಿ ತರ ಗೋಣಿ ತಿಳ್ತಾಟು. ಇದೆಲ್ಲ ಅಡಿಕೆಕಾಯಿ ತುಂಬ್ಕೊ ಹೋಗ್ತಾರೆ. ಗೊಟ್ಟ ಅಂತ ಹಸುಗೆ ಮೆಡಿಸನ್ ಹಾಕ್ತಾರೆ, ಔಷಧಿ ಉಯ್ಯೋದಕ್ಕೆ ಎತ್ಕೊಳ್ಗೆ. ಇದೆಲ್ಲ ಭೂತಾರಾಧನೆ ಅಂತ ಮಾಡ್ತಾರೆ. ಬಾಳೆ ತೋಟ, ಅಡಿಕೆ ತೋಟ, ತೆಂಗಿನ ಮರ ಕಟ್ಟಿದ್ರೆ ಕಳ್ಳನ್ಗೆ ಹೋಗಕ್ಕೆ ಭಯ. ಅಕಸ್ಮಾತ್ ಈ ಕಣ್ಣಾರೆ ತಪ್ಪಿಸ್ಬಿಟ್ಟು ಏನೋ ಕಳ್ಳ ಮರ್ಕ ತೋಟ್ರೆ ಮರದಲ್ಲೇ ಇರ್ತಾರೆ. ತೋಟದ ಮಾಲೀಕ ಬಂದು ಇವರಿಗೆ ಶಾಂತಿ ಮಾಡಿ ಮರದಲ್ಲಿ ತೆಂಗಿನ ದಂಡ ಹಾಕಿ ಆಮೇಲೆ ಇಸ್ಕೊತಾರೆ. ಭೂತಾರಾಧನೆ ಗೊಂಬೆಗಳು. ಚಿಕ್ಕೋನೆ ಹೆಸನಾಯಕ, ತಿಮ್ಮನಾಯಕ, ಬೊಬ್ಬರಿಯ, ಜೋಗಿಪುರುಷ ಅಂತ ಹೆಸರು ಕಟ್ಟಿರ್ತಾರೆ. ಇವೆಲ್ಲ ಸೇರು ಅಳತೆ ಮಾಡ್ತಾರೆ. ಒಂದ್ ಸೇರು, ಮೂರು ಪಾವು, ಹತ್ತು ಸೇರು, ಅರ್ಪಾವು, ಪಾವು, ಚಟಾಕು ಅಂತ. ಹಾಗೆಲ್ಲ ಮಕ್ಳು ಕರಿಬೇಕಾದ್ರೆ ಒಂದ್ ಸೇರು ಅಂದ್ರೆ ದೊಡ್ಡ ಮಗ, ಮೂರ್ ಪಂದ್ ಎರಡನೇ ಮಗ, ಅಚ್ಚ ನೀರಿ ಮಗಳು, ಪಾವು, ಚಟಾಕು. ಚಟಾಕಿರೋ ಅಂದ್ರೆ ಆಟ ಆಡೋಕು ಇದೇನು ಅಷ್ಟು ಜನ ಫ್ಯಾಮಿಲಿ ಆಗಿಂದ. ಇದೆಲ್ಲ ಆರಾಧನೆ ಅಂತ ಮಾಡ್ತಾರೆ. ಅರಕೆ ಮಾಡ್ಕೊಂಡಿದ್ರೆ ಒಂದು ಉಡಿ ಮಾಡಿಸ್ಕೊಡೋದು, ಗಂಟೆ ಕಟ್ಟೋದು. ಇದು ಭತ್ತದ ಕಣಜ. ಭತ್ತನ ಸ್ಟೋರ್ ಮಾಡಿರ್ತಾರೆ. ಒಂದ್ ವರ್ಷ ಎರಡು ವರ್ಷ ಇಟ್ಬಿಟ್ಟು ಎರಡು ವರ್ಷದ ಮೇಲೆ ಭತ್ತ ತಗೊಂಡ್ ಕುಡ್ಸ್ಕೊ ಊಟ ಮಾಡಿದ್ರೆ ಅನ್ನ ರುಚಿ ಇರ್ತದೆ, ಹಳೆ ಆಗ್ತದಲ್ಲ, ಊಟ ಮಾಡಿ ಚೆನ್ನಾಗಿರ್ತದೆ. ಅವ್ರೇನ್ ಮಾಡ್ತಾರೆ, ಹುಲ್ಲಿನಲ್ಲಿ ಮೂಡೆ ಕಟ್ಟಿರ್ತಾರೆ. ನಾವು ಚೀಲ ಕಟ್ಟಿ ಹಾಕ್ತಿವಿ, ವಾಳೆಗಳು ತುಂಬ್ತೀವಿ, ಕಣಜ ಮಾಡ್ಕೊಂಡಿರ್ತೀವಲ್ಲ, ಆ ಭತ್ತದ ಕಣಜ ಭತ್ತದ ಹುಲ್ಲಲ್ಲೇ ಕಟ್ಕೊಂಡಿರ್ತಾರೆ ಸರ್. ಬುಗಡಿ ಕುಣಿತ ಅಂತ ಕುಣಿತಾರೆ. ಇದೇ ತರ ಫಾರೆಸ್ಟ್ ಅಲ್ಲಿ ಎಷ್ಟು ಬೇಕಷ್ಟು ಮರಗಳು ಸುತ್ತ ಕಟ್ಕೊಂಬ ಹಾಕತ್ತೀವಿ ಸರ್. ಅದು ಬುಗಡಿ ಕುಣಿತ. ಹಾಲಕ್ಕೇರ್ ಮನೆ ಅದು ಗೋಕರ್ಣ, ಕಾರವಾರ, ಕುಮಟಾ, ಸುಕ್ರೀಂ ಬೊಮ್ಮೆಗೌಡ ಇದ್ದಾರಲ್ಲ, ಅವ್ರ ಮನೆಯನ್ನ ಇಲ್ಲಿ ಮಾಡಿ ಅದೇ ತರ ಮನೆ ಮಾಡಿದೀವಿ ಸರ್.
ಅದ್ ನೋಡ್ಬೋದಾ?
ಹಾ, ಮದ್ವೆಗೆ ಮುಂಚೆಗೆ ಒಂದ್ ಕೆಜಿ ಮಣಿ ಹಾಕೊಂಡಿರ್ತಾರೆ. ಮದ್ವೆ ಆದ್ಮೇಲೆ ಮೂರ್ ಮೂರ್ ಕೆಜಿ ಕರಿ ಮಣಿ ಹಾಕೊಂಡು ಮಲ್ರ ಹಿಂಗ್ ಕರೀತಾವ, ಉಯ್ಯ ಉಯ್ಯ ಮಲ್ರಯ್ಯ, ಈ ಕಡೆ ನೀರಿಲ್ಲ, ಉಯ್ಯಪ್ಪ ಮಾಡಿರ್ತಾರೆ, ಅಡೆ ಮಳೆ ಬರ್ತಾ ಇತ್ತು.
ನಂಗೂ ಬರ್ತಾ ಇಲ್ಲ.
ಅವ್ರಿಗೆ ಎರಡ್ ಸಾವಿರದ ಎರಡಲ್ಲಿ ಪದ್ಮಶ್ರೀ ತೊಂಬತ್ತರ ರಾಷ್ಟ್ರ ಪ್ರಶಸ್ತಿ ಅವಾರ್ಡ್ ಎಲ್ಲ ಬಂದಿದೆ. ಗೋಕರ್ಣ, ಕಾರವಾರ, ಕುಮಟಾ ಸೌದೆ ವ್ಯಾಪಾರ, ಮೀನು ವ್ಯಾಪಾರ ಮಾಡ್ತಾರೆ. ಇದು ಹಂಚಿನ ಮನೆ.
ಇದು ಜುಂಜಪ್ಪನ ದೇವಸ್ಥಾನ.
Okay Okay.
ಇದು stage, open stage. Sir, ನಮ್ಮ ಕರ್ನಾಟಕದಲ್ಲಿ ಐವತ್ತು ತರ ಟ್ರೈಬಲ್ಸ್ ಇರೋದು. ನಮ್ಮ ಕರ್ನಾಟಕದಲ್ಲಿ ಈ ತರ ಫೋಕ್ ಆರ್ಟಿಸ್ಟ್ ಮತ್ತೆ ಫೋಕ್ ಸಿಂಗರ್ ಅಂದ್ರೆ ನೂರ ಅರವತ್ತೈದು ವೆರೈಟೀಸ್ ಇರೋದು. ಇಡೀ ವರ್ಲ್ಡ್ ಅಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕದಲ್ಲಿ. ಒಟ್ಟು ತಂಡ ಇರೋದು ಕರ್ನಾಟಕದಲ್ಲಿ ಇವತ್ತು ಐದು ಸಾವಿರ. ಒಟ್ಟು ಕಲಾವಿದರು ಇವತ್ತು ಕರ್ನಾಟಕದಲ್ಲಿರೋದು ಆರರಿಂದ ಏಳು ಲಕ್ಷ ಜನ ಕಲಾವಿದರು ಇವತ್ತು ಕರ್ನಾಟಕದಲ್ಲಿದ್ದಾರೆ.
ಮೊದಲನೇರು ಜೇನು ಕುರುರು ಬಂದು ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ. ಅವರು ಕಾಡ ಮಧ್ಯದಲ್ಲಿ ಆಡಿ ಅಂದ್ರೆ ಮನೆ ಕಟ್ಕೊಂಡು ಜೇನು ಬಿಡಿಸಿ ಗೆಡ್ಡೆ ಗೆಣಸು ಮಾಂಸಾಹಾರ ತಿನ್ಕೊಂಡು ಜೀವನ ಸಾಕ್ಸರು. ಅವ್ರಿಗೆ ಮುದ್ದೆ ಅನ್ನ ಊಟ ಏನೂ ಇಲ್ಲ. ಆನೆ ಪಳಗಿಸ್ತಕ್ಕಂಥ ಮೌತ್ರು ಜೇನು ಕುರುರು. ಇವತ್ತಿಗೂ ಮೈಸೂರು ದಸರಾದಲ್ಲಿ ಆನೆ ನಡೆಸ್ತಕ್ಕಂಥವ್ರು ಜೇನು ಕುರುರು. ಅವರು ಸೋರೆಕಾಯಿ ಬುರುಡಿಯನ್ನ ಅಳ್ಳಾಡಿಸಿ ದೇವ್ರನ್ನ ಅವ್ರ ಮೈ ಮೇಲೆ ಆವನ್ಸ್ಕೊಂತಾರೆ. ಇವತ್ತು ಅಕ್ಷಯ ಪಾತ್ರೆ ಮೂರು, ಶಿವಂದು ದೋಣಿ, ವಿಷ್ಣುದು ಕಂಡ, ಜೋಗಿದು ಸೋರೆಕಾಯಿ ಬುರುಡೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಮೆ ಮಾಡಿ ಸಂಜೆಗೆ ಮನರಂಜನೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಹಕ್ಕಿ ಪಕ್ಷಿಗಳು ಆರ್ವಿಕೆ, ಅವರು ಬೇಟೆ ಆಡೋದು ನೋಡ್ಕೊಂಡು ಗಂಡ ಹೆಂಡತಿ ಮಕ್ಕಳ ಬೇಟೆ ತರ ಕುಣಿತ ಮಾಡೋದು. ಎರಡನೇರು ಗೊಂಡ್ರು. ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಾಡ ಸಮುದ್ರ ತೀರ ಪ್ರದೇಶ. ಅವರ ಕಸು ಕೃಷಿ, ಅವರು ಅಡಿಕೆ ಮತ್ತು ಭತ್ತವನ್ನ ಬೆಳೀತಾರೆ. ಸರ್, ನೀವು ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ತುಳಸಿ ಕಟ್ಟೆಯನ್ನು ಪೂಜೆ ಮಾಡ್ತಾರೆ. ಯಾಕೆಂದ್ರೆ ತುಳಸಿ ಕಾಡಲ್ಲಿ ಎಲ್ಲೂ ಸಿಗಲ್ಲ, ಅದು ಆಯುರ್ವೇದಿಕ್ ಔಷಧಿ. ನಾವು ಯಾವುದೇ ಒಂದು ಟ್ರೈಬಲ್ ಮನೆ ಒಳಗೆ ಹೋದ್ರೆ ಮೋಟ್ಕೋಡೆ ಅಟ್ಟ ಪ್ರತಿ ಮಲ್ಲಿರುತ್ತೆ, ಬತ್ಲ ಮನೆ ಹೊರಗಡೆ ಇರುತ್ತೆ, ಬಾತ್ರೂಮ್ ಇರಲ್ಲ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಹೆಣ್ಮಕ್ಳು ಹಾಡು ಹೇಳ್ತಾರೆ, ಗಂಡ್ಮಕ್ಳು ಡೆಕ್ಕೆ ಹಿಡಿದು ಸುಗ್ಗಿ ಕುಣಿತ ಮಾಡ್ತಾರೆ. ಸರ್, ಅವರು ಮಲೆ ಕುಡಿಯರು. ಮಲೆ ಅಂದ್ರೆ ಬೆಟ್ಟದ ಮೇಲಿರೋರು ಮಲೆ ಕುಡಿಯರು, ಇಳಿಜಾರಲ್ಲಿರೋರು ಕುಡಿಯರು. ಬೆಟ್ಟ ತಪ್ಪಲು, ತಪ್ಪಲ ಮಧ್ಯದಲ್ಲಿ ಹಾಡಿ ಅಂದ್ರೆ ಮನೆ ಕಟ್ಕೊಂತಾರೆ. ಇವರು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಇದ್ದಾರೆ. ಇವರ ಕಸುವು ಕೃಷಿ ಕೆಲಸ ಮಾಡೋದು, ಕಾಡಲ್ಲಿ ಮರದ ಹೊಟ್ಟು ಶೇಖರಣೆ, ಬಿದಿರಲ್ಲಿ ಚಾಪೆ ಬುಟ್ಟಿ ಎಣೆಯೋದು, ಹೆಜ್ಜೆನ್ ಬಿಡಿಸೋದು, ಅದಕ್ಕೆಲ್ಲ ಮಿಗಿಲಾಗಿ ನೋಡಿ ಇಲ್ಲಿ ಈ ಚಲ ಮತ್ತು ಬಗಣಿ ಹೆಂಡ ಇಡ್ಸ್ಕೊಂಬರ್ತಾರೆ. ಈ ಚಲ ಮತ್ತು ಬಗಣಿ ಹೆಂಡ ಸೂರ್ಯನ ಕಿರಣ ಬೀಳೋದಕ್ಕೆ ಮುಂಚೆ ಕುಡಿದ್ರೆ ಅದು ಆಯುರ್ವೇದಿಕ್ ಔಷಧಿ, ಸೂರ್ಯನ ಕಿರಣ ಬಿದ್ದ ಮೇಲೆ ಕುಡಿದ್ರೆ ಅದು ಮದ್ದು ಬರೋದು ಹೆಂಡ. ಈ ಕುಡಿಯ ದಂಪತಿಗಳು ದಂಪತಿಗಳು ಬಹಳ ಅದ್ಭುತವಾದ ಕುಣಿತವನ್ನ ಮಾಡ್ತಾರೆ. ಇವರು ಹೆಂಡ ಕುಡ್ದು ಬಾಳ್ ತಿನ್ಗಂಡೆ ಕುಣಿತವನ್ನ ಮಾಡ್ತಕ್ಕಂಥ. ಸರ್, ಇವರು ಹಾಲಕ್ಕಿ ಗೌಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆ ಗೌಡ್ರಲ್ಲ, ಹಾಲಕ್ಕಿ ಗೌಡ್ರು. ಇವ್ರಿಗೆ ಹಾಲಕ್ಕಿ ಒಕ್ಕಲಿಗರು ಅಂತ ಯಾಕೆ ಹೆಸರು ಗೊತ್ತು ಅಂದ್ರೆ ಹಾಲ ಕೊಟ್ಟಿ ಅಕ್ಕಿ ಇಸ್ಕೊಂಬರು ಅಂತೆ, ಅದಕ್ಕೆ ಹಾಲಕ್ಕಿ ಗೌಡ್ರು ಅಂತಾರೆ. ಇವರ ಕಸುಬು ಕೃಷಿ ಕೆಲಸ ಮಾಡೋದು. ನೋಡಿ ಇಲ್ಲಿ ಕಾಡಲ್ಲಿ ಸೌದೆ ಕಡ್ಕೊಂಬಂದು ಮಾರಾಟ ಮಾಡೋದು, ಕಾಡ ಹಣ್ಣುಗಳನ್ನ ತಂದು ಮಾರಾಟ ಮಾಡ್ತಕ್ಕಂಥವ್ರು. ಈ ಪದ್ಮಶ್ರೀ ಅವಾರ್ಡ್ ಐತಲ್ಲ, ಸುಕ್ರಿ ಬೊಮ್ಮೇಗೌಡನ ಮನೆ ಸೇಮ್ ಹಿಂಗೆ ಇದೆ.
ಹ್ಞೂ
ಮಾಡಿದ್ರೆ ಮಳೆ ಬರ್ತಾ ಇತ್ತು, ಮಳೆ ರಾಯನಲ್ಲಿ ಮರೆ ಹೋಗೋದು, ಮಳೆಯನ್ನ ಕರಿಯೋದು ಬರ್ ಮಾಡ್ಕೊಳ್ಳೋದು. ಅದಕ್ಕೆ ಗುಮಟೆ ಪಾಂಗನ ಬಳಸ್ತಾರೆ. ಮಣ್ಣಿನ ಪಾಟು, ಒಂದ್ ಕಡೆ ಉಡಾ ಚರ್ಮ, ಒಂದ್ ಕಡೆ ಹೋಲಿರುತ್ತೆ. ಅಲ್ಲಿ ಭತ್ತ ಮೆಣಸಿನ್ಕಾಯಿ ಕುಟ್ಟೋದು, ಮಕ್ಕಳನ್ನ ಆಟ ಆಡ್ಸೋದು. ನೋಡಿ ಇಲ್ಲಿ ಅಜ್ಜಿ ಬರ್ತಾ ಇದೆ ಕೇಳ್ಕೊಂಡೇನ. ಸುಕ್ರಿ ಬೊಮ್ಮೇಗೌಡನ ಮನೆ ಸೇಮ್ ಇದೇ ತರ ಇದ್ದು ನೋಡಿ ಇಲ್ಲಿ ನೋಡಿ ಸುಕ್ರಿ ಬೊಮ್ಮೇಗೌಡನ ಒರಿಜಿನಲ್ ಮನೆ.
ಹಾಂ
ಅವಳ ಮನೆ ಮುಂದೆಲೆ ತಾರ್ಲೆ ಬಾರ್ಲೆ ಮಾಡ್ತಾ ಇರೋದು ಅಯ್ಯಮ್ಮ ಇವಳೆ.
ಹಾಂ
ಇದು ಸ್ವಲ್ಪ ಜಗ್ತಿ ಎತ್ತರ ಇದೆ, ಸ್ವಲ್ಪ ಜಗ್ತಿ ಚಿಕ್ಕ ಇದೆ ಅಷ್ಟೇ.
ಹಾಂ
ಯಾಕೆ ಅವ್ರು ಎತ್ತರವಾಗಿ ಮನೆ ಕಟ್ಟಿದ್ರೆ ಅಂದ್ರೆ ಕಾಡಲ್ಲಿ ವಾಸ ಮಾಡ್ತಾರಲ್ಲ, ಮಳೆ ಬಂದ್ರೆ ನೀರು ಒಳಗಡೆ ನುಗ್ಬಿಡುತ್ತೆ ಅಂತ ಅವ್ರು ಎತ್ತರ ಮಾಡ್ಕೊಂಡು ಮನೆ ಕಟ್ಕೊಂಡು ಹಳ್ಳ ಕೊಳ್ಳ ಏನೋ ಮಾಡ್ಕೊಂಡ್ ಬಂದ್ಬಿಟ್ಟು.
ಹೌದೌದು. ಹಾಂ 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 Double bedroom.
ಇದೆರಡು ಡಬಲ್ ಬೆಡ್ರೂಮ್. ನೋಡಿ ಇದಾಳೆ ಯಮ್ಮ. ಈ ಅಮ್ಮನಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರೊಳಗೆ ಜಾನಪದ ಲೋಕ ಪ್ರಶಸ್ತಿ, ಎರಡ್ ಸಾವಿರನೇ ಇಸ್ವಿಲಿ ನಾಡೋಜ ಪ್ರಶಸ್ತಿ, ಎರಡ್ ಸಾವಿರದ ಐದರೊಳಗೆ ರಾಷ್ಟ್ರ ಪ್ರಶಸ್ತಿ, ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗೆ ಪದ್ಮಶ್ರೀ. ಈ ಅಮ್ಮನಿಗೆ ಈಗ ಏಜು ತೊಂಬತ್ತಾರು ವರ್ಷ. ಆ ಅಮ್ಮ ಮದುವೆ ಆದಾಗ ಹನ್ನೊಂದು ವರ್ಷ, ಗಂಡಿಗೆ ಬರೀ ಐವತ್ತೈದು ವರ್ಷ. ಆ ಅಮ್ಮನ ಮಕ್ಕಳೆಲ್ಲ ಒಬ್ಬ ಸಾಕು ಮಗನ ಸಾಕೊಂಡಿದ್ದಾಳೆ. ಸರ್ಕಾರ ಮನೆಯೆಲ್ಲ ಒಡೆದು ಮೋಡ್ ಮನೆ ಕಟ್ಬಿಟ್ಟಿದೆ.
ಹಾಂ ಹಾಂ
ಇವರ ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಕುಣಿತ, ಸುಗ್ಗಿ ಕುಣಿತದ ಡ್ರೆಸ್ ಇದು. ಅಗರಣ ಪಗರಣ ಅಂತಾರೆ. ಮೊದಲಿವರು ಬರೇ ಬೆತ್ತಲಲ್ಲಿ ಕುಣಿಯರು, ಕಾಲ ಬದ್ಲ ಸೊಪ್ಪು ಕಟ್ಕೊಂಡ್ರು, ಇನ್ನೂ ಕಾಲ ಬದ್ಲಂತೆ ಅವರ ಮನೆ ಬಂದ ಡ್ರೆಸ್ ಅನ್ನ ಹಾಕೊಂಡು ಕುಣಿಯ. ಇದು ಅವ್ರ ಗುಮಟೆ ಕಲಾ ಪ್ರದರ್ಶನ, ಅವ್ರದ್ದು ಅಡಿಗೆ ಮನೆ. ಈಗ ಓಪನ್ ಕಿಚನ್ ಮತ್ತೆ ಬರ್ತಾ ಇದೆ.
ಇವರು ಗೌಳಿಗರು ಬಂದು ನಮ್ಮ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ, ಗೋವಾ.
ಗೌಳಿಗಳು. ಹಾಂ ಹಾಂ ಹಾಂ
ಇವರು ವಲಸೆ ಬಂದಿದ್ದು. ಇವರು ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ, ಬೆಳಗಾಂ, ಧಾರವಾಡ, ಹಾವೇರಿ ಈ ಕಡೆ ದಾಂಡ್ಲಿ ಅಂತ ಮನೆ ಕಟ್ಟಂತಾರೆ.
ಹ್ಞೂ
ಇವರ ಕಸುಬು ಹೈನುಗಾರಿಕೆ.
ಹ್ಞೂ
ಇವರು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮಾರಿ ತಮ್ಮ ಜೀವನ ಸಾಗಿಸೋರು. ನೋಡಿ, ಇಲ್ಲಿ ಕಾಡಲ್ಲಿ ಎಮ್ಮೆ ಮೇಯಿಸ್ತಾ ಇದ್ದಾಳೆ.
ಹಾಂ ಹೌದು.
ಈ ಅಮ್ಮ ಮಜ್ಜಿಗೆ ಮೊಸರು ಮಾರ್ಕೊಂಡ್ ಬರ್ತಾ ಇದ್ದಾಳೆ.
ಹೌದು.
ಈ ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಬರುತ್ತೆ. ಆ ಎಮ್ಮೆ ಒಂದ್ ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟರ್ ಹಾಲು ಕೊಡುತ್ತೆ. ಹಾಲು ಕರಿಯೋದು ಸರಿ. ಒಲೆ ಬೂದಿ ಬರುತ್ತಲ್ಲ, ಆ ಒಲೆ ಬೂದಿಲೇ ಪಾತ್ರೆ ತೊಳೆಯೋದು.
ಹ್ಞೂ ಹೌದು. ಹ್ಞೂ ಚೆನ್ನಾಗಿರ್ತದೆ, ಟೇಸ್ಟ್ ಎಲ್ಲ ಬರುತ್ತೆ ಅಂತ.
ಹ್ಮ್
ಹಾಂ.
ಈಗ ಯಾರು ಈಗೆಲ್ಲ ವಿಮೆ ಬೇಕು ಅಲ್ಲ, ವಿಮೆ ಸಭೆನೇ ಬೇಕು ಸರ್. ಅದು ದೊಡ್ಡ ಹಬ್ಬ ಕೋಳಿ ಹಬ್ಬ, ಕೋಳಿ ಕುಣಿತ. ಇದವರ ಅಡಿಗೆ ಮನೆ, ಬೆಡ್ರೂಮು. ಮಕ್ಕಳನ್ನ ಕೂಸು ಮರಿ ಅಥವಾ ಉಪ್ಪಿನ ಮೂಟೆ ಮಾಡೋದು. ಅರಣ್ಯ ಮಧ್ಯದಲ್ಲಿ ಅವರ ಬದುಕು, ಪಶು ಸಂಗೋಪನೆ ಮಾಡೋದು, ಮೂಲ ಉಡುಪು, ಮಜ್ಜಿಗೆ ಕಡಿಯೋದು, ಗೌಳಿ ಸಂಸಾರ.
ಹಾಗೆ ನೋಡ್ಕೊಂಡ್ ಬರ್ಬೇಕಾದ್ರೆ ಸೀಗೆ ಸೊಪ್ಪು ಕೂಡ ಸಿಕ್ತು. ತುಂಬಾನೇ ಇಷ್ಟ ನಮಗಿದು. ಹಳೆ ಕಾಲದಲ್ಲೆಲ್ಲ ಆವಾಗ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಜ್ಜಿ ತಾತ ಮಾಡ್ಕೊಡ್ತಿದ್ರು ಇದನ್ನ. ಇದನ್ನು ಸ್ವಲ್ಪ ತಂದು ಮನೇಲಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ತಿಂದಿದ್ದಾಯ್ತು. ಹಾಗೆ ಮುಂದೆ ಬರ್ತಾ ಇದನ್ನು ಕೂಡ ನೀವೆಲ್ಲ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಇದೆಲ್ಲ ಯಾರ್ಯಾರು ಯಾವ್ಯಾವ ಥರ ವೇಷಗಳನ್ನ ಹಾಕ್ತಾಯಿದ್ರು ಅದನ್ನೆಲ್ಲ ಈ ಥರ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ರಾವಣ, ಹಾಗೆ ಇದೆಲ್ಲ ರಿಯಲ್ ಸ್ಯಾರಿ. ಇದೆಲ್ಲ ನೋಡೋಕೆ ಒಂಥರ ರಿಯಲ್ ಆಗಿ ಒಬ್ಬ ಮನುಷ್ಯ ಅಲ್ಲಿ ನಿಂತಿದ್ದಾನೆ ಅನ್ನಂಗೆ ಕಾಣಿಸುತ್ತೆ. ತುಂಬಾ ಖುಷಿ ಆಗುತ್ತೆ. ಹಾಗೆ ಇದು ಹಳೆ ಕಾಲದಲ್ಲಿ ಬಳಸ್ತಿದ್ದಂಥ ಮದುವೆಗೆ ಹಾಕೊತಿದ್ರಲ್ವ ಅದು.
ಡಂಗಣಕ ಡಂಗ್ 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 ಡಂಗಣಕ ಡಂಗ್. ಮತ್ತೆ ಊರಲ್ಲಿ ಅದನ್ನೇನಾದ್ರೂ ವಿಷಯ ಹೇಳಕ್ಕೆ ಹಿಂಗೆ ಬರ್ತಾ ಇದ್ದಿದ್ದೆ, ಡಮ್ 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 ಕೇಳಪೋ ಕೇಳಿ. ಇವತ್ತು ನಮ್ಮೂರಲ್ಲಿ ಪಂಚಾಯತಿ ಯಾಕೋರೆ ಎಲ್ಲಾರು ಬರ್ಬೇಕು ಅಂತ ಕೇಳ್ಕೊಂತ.
ಹಾಗೆ ಇಲ್ಲಿ ಮೇಲೆಯಿಂದ ರಾಗಿನ ಈ ಥರ ಬೀಸ್ತಾ ಇದ್ರೆ ಒಟ್ಟೆಲ್ಲ ಒಂದು ಕಡೆ ಹೋಗಿ ರಾಗಿ ಎಲ್ಲ ಒಂದು ಕಡೆ ಸಪ್ರೇಟ್ ಆಗುತ್ತೆ. ಹಾಗೆ ಇಲ್ಲೊಬ್ಬರು ನೀರು ಎತ್ಕೊಂಡ್ಬರ್ತಾ ಇದ್ದಾರೆ, ಇನ್ನೊಬ್ಬರು ಬಾವಿಯಲ್ಲಿ ನೀರು ಸೇರ್ತಾ ಇದ್ದಾರೆ. ಹಾಗೆ ಇಲ್ಲಿ ಭತ್ತ ಅಥವಾ ಅಕ್ಕಿನ ಕುಟ್ಟೋದು, ಹಾಗೆ ಗಾಣದಿಂದ ಎಣ್ಣೆನ ತೆಗೆಯುವಂಥದ್ದು. ಹಾಗೆ ಇಲ್ಲೊಬ್ಬರು ಅಜ್ಜಿ ಇದ್ದಾರೆ, ಇಲ್ಲಿ ಹೋಗಿ ಅಲ್ಲಿ ಏನಾದರೂ ಪರ್ಚೇಸ್ ಮಾಡಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ಐದು ಹತ್ತು ರೂಪಾಯಿಗೆಲ್ಲ ಈ ಥರ ಐಟಮ್ಸ್ನ ಕೊಡ್ತಾ ಇದ್ದಾರೆ.
ಸರಿ ನಿಂತ್ಕೊಳ್ಳಿ ಎಲ್ಲರೂ. ಎಲ್ಲಿಂದ ಬಂದಿರೋದೆಲ್ರು? ಅರ್ಚಕರ ಹಳ್ಳಿನಾ? ಇಲ್ಲೇ ಹತ್ರನಾ? ಈ ಇಲ್ಲೇನಾ? ಸ್ಕೂಲಿಂದ ಕರ್ಕೊಂಡ್ ಬಂದಿರೋದಾ? ಹೌದಾ? ಎಂಜಾಯ್ ಮಾಡ್ತಾ ಇದ್ರೆ ಚೆನ್ನಾಗಿ? ನಮ್ದು ಬೆಂಗಳೂರಿಂದ ಬಂದಿರೋದು. ಸೊ ನಾವು ಇದನ್ನ ನೋಡೋಣ ಅಂತ ಬಂದ್ವಿ. ಹಾಗೆ ನಿಮ್ಮನ್ನ ಸರ್ಕಾರಿ ಶಾಲೆ ಮಕ್ಳು ಅಂದ್ರೆ ಖುಷಿ ಅಲ್ವಾ ನಮಗೂ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದ್ವಿ.
ಎಲ್ಲರೂ ಹೇಗಿದ್ದೀರಾ?
ಹೇಗೆ ಹೇಗ್ ಓದ್ತಾ ಇದ್ರಿ ಎಲ್ರು? ಹೇಗ್ ಓದ್ತಾ ಇದ್ದೀರಾ ಎಲ್ರು? ಹೌದಾ?
ಚೆನ್ನಾಗಿ ಓದ್ಕೋಬೇಕಾಯ್ತಾ ಎಲ್ಲರೂ?
Thank you.
Thank you.
ಹಾಗೆ ಅಲ್ಲಿ ಸರ್ಕಾರಿ ಶಾಲೆ ಮಕ್ಕಳನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ಮಕ್ಕಳೆಲ್ಲ ತುಂಬಾ ಖುಷಿಯಾಗಿ ಮಾತಾಡಿದ್ರು. ಒಂದ್ಸಲಿ ಅಕ್ಕ ನಮ್ಮ ಸ್ಕೂಲಿಗೆ ಬನ್ನಿ ಅಂತ ಹೇಳಿದ್ರು. ಖಂಡಿತ ಒಂದ್ಸಲಿ ಯಾವಾಗಲಾದರೂ ಅವ್ರ ಸ್ಕೂಲ್ಗೆ ಹೋಗಿ ಬರ್ತೀವಿ ನಮಗೆ ಟೈಮ್ ಸಿಕ್ಕಿದಾಗ. ಸೊ ಇವತ್ತು ನಾವಿಲ್ಲಿ ಬಂದಿದ್ದು ತುಂಬಾ ಖುಷಿ ಆಯಿತು. ಅದರಲ್ಲೂ ಸರ್ಕಾರಿ ಶಾಲೆ ಮಕ್ಕಳನ್ನ ಮಾತಾಡಿಸಿ ಇನ್ನೂ ಖುಷಿ ಆಯಿತು. ಹಾಗೆ ಇಲ್ಲಿರುವಂಥ ಕೆಲವೊಂದು ಹಳೆ ವಸ್ತುಗಳನ್ನ ನೋಡಿ ತುಂಬಾ ಖುಷಿ ಆಯಿತು. ಕೆಲವೊಂದನ್ನು ನಾವಾದರೂ ನೋಡಿದ್ದೀವಿ, ನೈಂಟೀಸಲ್ಲಿ ನಾವಾದರೂ ನೋಡಿದ್ದೀವಿ, ಅದಕ್ಕೆ ನಾವು ಖುಷಿ ಪಡಬೇಕು. ಇವಾಗಿನ ಮಕ್ಕಳಂತೂ ಇದನ್ನೆಲ್ಲ ನೋಡೇ ಇಲ್ಲ. ಒಂದ್ಸರಿ ನೀವು ವಿಸಿಟ್ ಮಾಡಿ, ನೀವು ತುಂಬಾ ಖುಷಿ ಪಡ್ತೀರಾ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.